ಕೃಷಿ ಇಲಾಖೆಯಲ್ಲಿ ಸ್ಪ್ರಿಂಕ್ಲರ್ ಪೈಪ್ ಮತ್ತು ತಾಟ್ಪಾಲಿನ್ ಮಾರ್ಗಸೂಚಿಯನ್ನು ಬದಲಾವಣೆ ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಒತ್ತಾಯ. ಕೃಷಿ ಇಲಾಖೆಯಲ್ಲಿನ ಈಗಿರುವ ಕೆಲ ನಿಯಮಗಳನ್ನು ಬದಲಾವಣೆ ಮಾಡಬೇಕು, ಸ್ಪ್ರಿಂಕ್ಲರ್ ಪೈಪ್ ಮತ್ತು ತಾಟ್ಪಾಲಿನ್ ಮಾರ್ಗಸೂಚಿಯನ್ನು ಮಾರ್ಪಾಡು ಮಾಡಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಬೇಡ್ರೆಡ್ಡಳ್ಳಿ ಬಸವರೆಡ್ಡಿ ಒತ್ತಾಯಿಸಿದರು. ಪಟ್ಟಣದಲ್ಲಿ ಬುಧವಾರ ಸಹಾಯಕ ಕೃಷಿ ನಿರ್ದೇಶಕರಿಗೆ ಪ್ರತಿಭಟನೆ ಮಾಡಿ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಈ ದೇಶಕ್ಕೆ ಅನ್ನ ಹಾಕುವುದು ರೈತನೊಬ್ಬನೇ, ಅವನಿಗೆ ಅನ್ಯಾಯ ಮಾಡಬೇಡಿ. ಇಡೀ ದೇಶಕ್ಕೆ ಅನ್ನ ಹಾಕಿ ಹೊರ ದೇಶಕ್ಕೆ ರಫ್ತು ಮಾಡುವ ಶಕ್ತಿ ರೈತನಿಗಿದೆ. ಸಾಮಾನ್ಯ ವರ್ಗದ ರೈತರಿಗೆ ಒಂದು ಹೆಕ್ಟೇರ್ ವಿಸ್ತೀರ್ಣಕ್ಕೆ ಒಂದು ಸೆಟ್ ಕೊಡುತ್ತಿದ್ದ ರೈತನಿಗೆ ಭೂಮಿ ಜಾಸ್ತಿ ಇದ್ದರೆ ಮಿತಿಗೊಳಿಸದೆ ಹೆಚ್ಚುವರಿ ಸೆಟ್ಗಳನ್ನು ನೀಡಬೇಕು. ಈಗಿನ ಕಾನೂನು ಬದಲಾವಣೆ ಮಾಡಬೇಕು. ಅದೇ ರೀತಿ ಸಾಮಾನ್ಯ ವರ್ಗದ ರೈತರಿಗೆ ಸೆಟ್ ಕೊಟ್ಟು ಆಮೇಲೆ ಕಾಲಮಿತಿಯನ್ನು ಈಗಿನ ಜೀವನ ಪರ್ಯಂತ ಎನ್ನುವ ಕಾನೂನನ್ನು ಬದಲಾವಣೆ ಮಾಡಬೇಕು. ಮೂರು ವರ್ಷಕ್ಕೊಮ್ಮೆ ರೈತರಿಗೆ ಸ್ಪ್ರಿಂಕ್ಲರ್ ಪೈಪ್ ಮತ್ತು ತಾಟ್ಪಲಿನ್ ನೀಡಬೇಕು ಮತ್ತು ಎಸ್ ಸಿ ಎಸ್ ಟಿ ರೈತರಿಗೆ ಈಗಿನ ಏಳು ವರ್ಷ ಕಾಲಮಿತಿಯನ್ನು ಮೂರು ವರ್ಷಕ್ಕೆ ಇಳಿಸಬೇಕು. ರೈತರಿಗೆ ಕೊಡುವ ತಾಟ್ಪಲಿನ್ ಅವಧಿ ಮೂರು ವರ್ಷಕ್ಕೊಮ್ಮೆ ಎಂದು ಇರುವುದನ್ನು ತೆಗೆದು ಪ್ರತಿ ವರ್ಷಕ್ಕೆ ರೈತರಿಗೆ ಅಗತ್ಯಕ್ಕೆ ತಕ್ಕಂತೆ ವಿತರಿಸಬೇಕು. ಅನೇಕ ಮಾರ್ಪಾಟುಗಳನ್ನು ಮಾಡಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಕೃಷಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಉಪಾಧ್ಯಕ್ಷರಾದ ದಾನಸೂರಯ್ಯ ಮಾತನಾಡಿ, ಇಲಾಖೆಯಲ್ಲಿ ಯಾವುದೇ ಸಬ್ಸಿಡಿ ನೀಡುವ ಯೋಜನೆಗಳಿಗೆ ಲಾಟರಿ ಪದ್ಧತಿ ನಿಷೇಧಿಸಿ ಸರಿಯಾದ ಕ್ರಮದಲ್ಲಿ ಹಣ ಕಟ್ಟಿದ ರೈತರೆಲ್ಲರಿಗೂ ಸಾಮಾನನ್ನು ವಿತರಿಸಬೇಕು ಮತ್ತು ರೈತರಿಗೆ ಖಾಸಗಿ ಗೊಬ್ಬರ ಬೀಜ ವಿತರಿಸುವ ಅಂಗಡಿ ಮಾಲೀಕರಿಂದ ಮಾಹಿತಿ ಪಡೆದು ಬೆಳೆ ಬೆಳೆಯಲು ಪ್ರಯತ್ನಿಸುತ್ತಾರೆ. ಆದ್ದರಿಂದ ಇಲಾಖೆಯ ಅಧಿಕಾರಿಗಳು ಹೊಲಕ್ಕೆ ಭೇಟಿ ನೀಡಿ ಕಾಲಕಾಲಕ್ಕೆ ಮಾಹಿತಿ ನೀಡಬೇಕು ಎಂದರು.
ಮಾನ್ಯ ರೈತ ಬಂಧುಗಳೇ, ಕೃಷಿ ಕಾರ್ಮಿಕ ಬಂಧುಗಳೇ, ನಗರದ ನಾಗರಿಕ ಬಂಧುಗಳೇ, ಏನು ಕೃಷಿ ಇಲಾಖೆಯಲ್ಲಿ ರೈತರಿಗೆ ಕೊಡ್ತಕ್ಕಂತ ಸಬ್ಸಿಡಿ ನಮಗೇನು ಪುಕ್ಕಟ್ಟೆ ಕೊಡ್ತಾ ಇಲ್ಲ. ರೈತರಿಗೆ ಸಬ್ಸಿಡಿ ಯಾಕೆ ಕೊಡ್ತಾ ಇದ್ದಾರೆ ಸರ್ಕಾರ ಅಂದ್ರೆ, ಈ ದೇಶಕ್ಕೆ ಅನ್ನ ಬೆಳಿಬೇಕು, ಈ ದೇಶಕ್ಕೆ ಅನ್ನ ಬೆಳೆಯೋನು ರೈತನೊಬ್ಬನೇ. ಯಾವುದೋ ಕಾರ್ಖಾನೆಯಲ್ಲಿ ಅನ್ನ ಬೆಳೆಯಕ್ಕಾಗಲ್ಲ. ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿದ್ರು ಕೂಡ ಅನ್ನ ಬೆಳೆಯಕ್ಕಾಗಲ್ಲ. ರೈತನೊಬ್ಬನೇ ಈ ದೇಶಕ್ಕೆ ಅನ್ನ ಹಾಕಲು. ಈ ದೇಶ ಹಿಂದೆ ಇಂದಿರಾ ಗಾಂಧಿ ಕಾಲದಲ್ಲಿ ಹೊರದೇಶದಿಂದ ಕೆಂಪು ಜೋಳ, ಗೋಧಿ ತಂದು ಬಡವರನ್ನ ಸಾಕಿರ್ತಕ್ಕಂಥ ನಿದರ್ಶನಗಳಿದಾವೆ. ಅವಾಗ ಆ ದೇಶದ ರೈತರು, ನಿಮ್ಮ ದೇಶದಲ್ಲಿ ರೈತರಿಗೆ ಸಬ್ಸಿಡಿ ದರದಲ್ಲಿ ಎಲ್ಲ ಕೊಡ್ರೆ ನಿಮ್ಮ ದೇಶ ಸಮೃದ್ಧಿಯಾಗಿ ಬೆಳೆ ಬೆಳೀತೈತೆ ಅಂತ ಹೇಳಿ ಹೇಳಿದ ಮೇಲೆ ನಮ್ಗೆಲ್ಲ ಸರ್ಕಾರ ಸಬ್ಸಿಡಿ ಕೊಟ್ಟು ಅನ್ನ ಬೆಳೆಯಕ್ಕೆ ಪ್ರಾರಂಭ ಮಾಡಿದ್ರು. ಈಗ ನಾವು ಇಡೀ ದೇಶದ ಜನಕ್ಕೆ ಹೊಟ್ಟೆ ತುಂಬಾ ಅನ್ನ ಹಾಕಿ ವಿದೇಶಗಳಿಗೆ ಇವತ್ತು ನಾವು ರಫ್ತು ಮಾಡುವಂತ ಶಕ್ತಿಯನ್ನ ಇವತ್ತು ಈ ದೇಶ ಹೊಂದಿದೆ ಅಂತಂದ್ರೆ, ಸರ್ಕಾರಗಳು ಇವತ್ತೇನು ಸರ್ಕಾರಗಳೇನು ಸಬ್ಸಿಡಿ ಕೊಟ್ಟಿದ್ದಾವೆ, ಇದು ಈ ದೇಶ ಅನ್ನ ಬೆಳೆಯಕ್ಕೆ. ಆದ್ರೆ ಅನ್ನ ಬೆಳೆ ತಿಂದವರೆಲ್ಲ ಸುಖವಾಗಿದ್ದಾರೆ, ಅನ್ನ ಬೆಳೆದವ್ರು ಮಾತ್ರ ಇವತ್ತು ಕಷ್ಟದಲ್ಲಿದ್ದಾರೆ, ಸಾಲ ತೀರಿಸಲಾರದೆ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಇದು ಈ ದೇಶದ ದುರಂತ, ಈ ದೇಶದ ದುರಂತ. ಯಾರು ಹೊಟ್ಟೆಗೆ ಅನ್ನ ಹಾಕಿರ್ತಾರೋ ಅವ್ನು ಸುಖವಾಗಿರ್ಬೇಕಾಗಿತ್ತು. ಇವತ್ತು ಆ ಹೊಟ್ಟೆ ಅನ್ನ ಕೊಟ್ಟಂತ ರೈತ ಇವತ್ತು ಬೀದಿ ಪಾಲಾಗಿದ್ದಾನೆ. ಅದರಿಂದ ಎಲ್ಲಾ ಸಬ್ಸಿಡಿಗಳನ್ನು ಕೂಡ ಸರ್ಕಾರ ಮುಂದುವರಿಸಬೇಕು. ಈ ಕೆಲವು ಯಂತ್ರಗಳನ್ನು ಮಾಡಬೇಕಾ ಇಲ್ಲಿ ಕೊಡಬೇಕಾದ್ರೆ ಟ್ಯಾಕ್ಟ್ರಿಗಳು, ತಾಟ್ಪಲ್ಗಳು ಇಂಥವು ಕೊಡಬೇಕಾದ್ರೆ ಕೊಡಬೇಕಾದ್ರೆ ಇವರು.
ಲಾಡ್ ಬಂಧುಗಳೇ, ಈ ದಿನ ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಈ ದಿನ ಏನ್ ರೈತರಿಗೆ ಕೊಡ್ತಾ ಇದಾರೋ, ಸ್ಪ್ರಿಂಕ್ಲರ್ ಸೆಟ್ ಇರ್ಬೋದು, ತಾಟ್ಪಾಲ್ ಇರ್ಬೋದು, ಶೇಂಗಾ ಬೀಜ ಇರ್ಬೋದು, ಔಷಧಿ ಇರ್ಬೋದು, ಇವೆಲ್ಲವೂ ಕೂಡ ಪ್ರತಿ ವರ್ಷನೂ ಕೊಡ್ಬೇಕಂತ ಹೇಳಿ ನಮ್ಮ ಬೇಡಿಕೆ. ಪ್ರತಿ ವರ್ಷನೂ ಕೂಡ ತಾಟ್ಪಾಲ್ ಕೊಡಬೇಕು, ಪ್ರತಿ ವರ್ಷನೂ ಕೂಡ ಸ್ಪ್ರಿಂಕ್ಲರ್ ಸೆಟ್ ಕೊಡಬೇಕು, ಪ್ರತಿ ವರ್ಷನೂ ಕೂಡ ಗೊಬ್ಬರ ಕೊಡಬೇಕು, ಪ್ರತಿ ವರ್ಷನೂ ಕೂಡ ಬೀಜ ಕೊಡಬೇಕು ಸಬ್ಸಿಡಿ ದರದಲ್ಲಿ ಅನ್ನೋ ನಮ್ಮ ಒತ್ತಾಯ. ಯಾಕಪ್ಪ ಅಂತಂದ್ರೆ ಈ ದಿನ ಇವತ್ತು ತಾಟ್ಪಾಲ್ ತಗೊಂಡೋದ್ರೆ ಮಳೆಗೆ ನೆಂದು ಒಂದ್ ವರ್ಷ ಕಾಳಾಗುತ್ತೆ, ಸ್ಪ್ರಿಂಕ್ಲರ್ ಪೈಪ್ ತಗೊಂಡೋದ್ರೆ ಬಿಸಿಲಿಗೆಲ್ಲ ಒಣಗಿ ಒಂದ್ ವರ್ಷ ಕಾಳಾಗುತ್ತೆ. ಇವತ್ತು ಕೃಷಿ ಅಧಿಕಾರಿಗಳು ಇವತ್ತು ನೀವು ತಗೊಂಡೋದ್ರೆ ಮುಂದಿನ ವರ್ಷ ನಿಮ್ಗೆ ಕೊಡಲ್ಲ ಅಂತ ಹೇಳ್ತಾ ಈ ಮಾತನ್ನು ಅವ್ರು ವಾಪಸ್ ತಗೊಂಡ್ಬೇಕು. ಇವತ್ತೆಲ್ಲ ಹತ್ರ ಕೆಲವು ಕಡೆ ಮೊನ್ನೆ ಮಳೆ ಆಗಿ ಅತಿವೃಷ್ಟಿಯಾಗಿ ಸ್ಪ್ರಿಂಕ್ಲರ್ ಪೈಪ್ಗಳೆಲ್ಲ ಕೊಚ್ಕೊಂಡು ಹೋಗಿದ್ದಾವೆ, ಬಿಸಿಲಿಗೆಲ್ಲ ಕೊಳೆತು ತುಪ್ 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 ಉದುರ್ತಾ ಇದಾವೆ. ಇವರೆಲ್ಲ ಹಣ ತಿಂದು ಸಬ್ಸಿಡಿ ದರದಲ್ಲಿ ನಮ್ಗೆ ಕೊಟ್ಟು ಆ ಒಂದ್ ವರ್ಷ ಕೂಡ ಬಳಕೆ ಬರಲ್ಲ. ಅವ್ರು ಏನಾರ ಸ್ಪ್ರಿಂಕ್ಲರ್ ಪೈಪ್ ಕೇಳಿದ್ರೆ ನೀವು ತಗೊಂಡೋದ್ರೆ ನೀವು ಕೊಡಲ್ಲ ಅಂತ.
ಈ ಸಂದರ್ಭದಲ್ಲಿ ತಿಪ್ಪೇರನಟ್ಟಿ ಚಂದ್ರಣ್ಣ, ಕನಕ ಶಿವಮೂರ್ತಿ, ಈರಣ್ಣ, ಮರಿಲಿಂಗಪ್ಪ, ಚೆನ್ನಯ್ಯ, ನಾಗರಾಜ್, ರಾಯಪುರದ ಬಸವರಾಜ್, ನಾಗರಾಜ್, ನಾಗೇಶ್, ಮಹೇಶ್, ಪಾಪಯ್ಯ, ಕೃಷ್ಣಮೂರ್ತಿ ಇನ್ನೂ ಹಲವರು ಉಪಸ್ಥಿತರಿದ್ದರು. Bureau report P M Gangadhar, Bharat Vaibhav news, Molakalmuru.
Thanks for watching. Read, discuss and debate with editor Doctor Yan Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka.
If interested, send.